Hi hello friends, welcome back to my YouTube channel.
ನಾನಿವತ್ತು ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ ಆಗಿರುವ ಅನುಷಾ ರೈ ಅವರ ಹೇರ್ ಸ್ಟೈಲನ್ನು ರೀಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ನೋಡೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಕೂದಲಲ್ಲಿ ಇಕ್ಕೆ ಇಕ್ಕೆ ಇರಬಾರ್ದು, ಆ ಥರ ನೀಟಾಗಿ ಇಕ್ಕೆಲ್ಲ ಬಿಡಿಸ್ಕೋಬೇಕು. ಇಕ್ಕಿದ್ರೆ ಚೆನ್ನಾಗಿ ಬರಲ್ಲ, ನಾವು ಹೇರ್ ಸ್ಟೈಲ್ ಅಷ್ಟು ನೀಟಾಗಿ ಕೂರೋದಿಲ್ಲ. ಹಾಗಾಗಿ ನೀಟಾಗಿ ಯಾವ ಸ್ಪ್ರೇನೂ ಬಳಸದೆ ನಾನು ನಾರ್ಮಲ್ಲಾಗಿ ಹೇರ್ ಸ್ಟೈಲ್ನ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ. ಫಸ್ಟು ನಾವಿಗೆ ಸೈಡು ಫಲ್ ಸ್ವಲ್ಪ ಕೂದಲು ತಗೊಂಡು ನೀಟಾಗಿ ಇಕ್ ಬಿಡಿಸ್ಕೊಂಡು ಅದನ್ನು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀಟಾಗಿ ತಲೆ ಬಾಚ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಅದೇ ರೀತಿ ತಗೊತಾ ಇದ್ದೀನಿ. ನೀಟಾಗಿ ಸಾಫ್ಟಾಗಿ ಬರೋಂಗೆ, ನೀಟಾಗಿ ಹೇರ್ ಸ್ಟೈಲ್ ಕೂರಂಗೆ, ನಾವು ಬಫ್ ಹಾಕಿದರೆ ನೀಟಾಗಿ ಕೂರಂಗೆ ಸ್ವಲ್ಪ ಸುತ್ಕೋಬೇಕು. ಸ್ವಲ್ಪ ಸುತ್ತಕೊಂಡು ಒಂದೆರಡು ಕ್ಲಿಪ್ ಹಾಕ್ಕೋಬೇಕಲ್ಲಿ. ನೋಡಿ, ನಾನು ನೀಟಾಗೆ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ ಎರಡು ಕ್ಲಿಪ್ಪು. ನಮಗೆ ಎಷ್ಟು ಬೇಕೋ ಅಡ್ಜಸ್ಟ್ಮೆಂಟಿಗೆ ಅಷ್ಟು ಕ್ಲಿಪ್ ಹಾಕ್ಕೊಂಡು ನೀಟಾಗಿ ಮಾ ಅದನ್ನು ಸ್ವಲ್ಪ ನೋಡ್ಕೋಬೇಕು, ಚೆನ್ನಾಗಿ ಬಂದಿದೆಯಾ ನಮಗೆ ಅಂತ. ಆಮೇಲೆ ಈ ಕಡೆ ಸ್ವಲ್ಪ ಸೈಡು ಕೂದಲು ಎಲ್ಲ ತಗೊಂಡ್ಬಿಟ್ಟು ನಾವು ಸ್ವಲ್ಪ ಕೂದಲು ತಗೊಂಡು ಮತ್ತು ಅದೇ ರೀತಿ ನಾವು ಈ ಕಡೆಯೂ ನೀಟಾಗಿ ಇಕ್ಕೆಲ್ಲ ಬಿಡಿಸ್ಕೊಂಡು ಸಾಫ್ಟ್ ಆದಮೇಲೆ ನಮಗೆ ನೋಡ್ಕೋಬೇಕು ಚೆನ್ನಾಗಿ ಬರ್ತಿದೆಯಾ ಇಲ್ಲೋ, ಇಕ್ಕಿದೆಯೋ ಅಂತ ನೋಡಿಕೊಂಡು ಅದೇ ರೀತಿ ತಗೊಂಡು ಆ ಕಡೆಯೂ ಸ್ವಲ್ಪ ಸುತ್ತಿ ನಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟಿಗೆ ಕ್ಲಿಪ್ ಹಾಕ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಕೂದಲು ಬಿಟ್ಕೊಂಡ್ರೆ ಮುಗ್ದೇ ಹೋಯ್ತು ಹೇರ್ ಸ್ಟೈಲು. ಇದೇ ರೀತಿ ಅನುಷಾ ರೈ ಅವರು ಹೇರ್ ಸ್ಟೈಲ್ ಮಾಡ್ಕೊಂಡಿರೋದು ತುಂಬಾ ಚೆನ್ನಾಗಿ ಕಾಣುತ್ತೆ, ಅವರಿಗೂ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಅದೇ ರೀತಿ ನಾನು ರೀಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನೀವು ಯಾವ್ದಾರ ಹೀರೋಯಿನ್ಸು ಇಲ್ಲ ಸೀರಿಯಲ್ ಆರ್ಟಿಸ್ಟು ಯಾರದೇ hair style and makeup recreate ಮಾಡಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ನಿಜವಾಗ್ಲೂ ರೀಕ್ರಿಯೇಟ್ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಅವರು ಆ ಕಡೆ ಈ ಕಡೆ ಸ್ವಲ್ಪ ಹೇರ್ಸ್ ಎಲ್ಲ ಬಿಟ್ಕೊಂಡಿದ್ರು, ಹಾಗಾಗಿ ನಾನು ಅದೇ ರೀತಿ ಆ ಕಡೆ ಈ ಕಡೆ ಎಲ್ಲ ಹೇರ್ಸ್ ಬಿಟ್ಕೊಂಡು ತೋರಿಸ್ತೀನಿ ನೋಡಿ ನಿಮಗೆ. ನೀವೇ ಇಷ್ಟಪಡ್ತೀರಾ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಯಾರ್ದಾರು ನಾನು ರೀಕ್ರಿಯೇಟ್ ಮಾಡಬೇಕು ಹೇರ್ ಸ್ಟೈಲು ವಿತ್ ಮೇಕಪ್ಪು ಅಂದರೆ ಕಮೆಂಟ್ ಹಾಕಿ, ನಾನು ನಿಜವಾಗ್ಲೂ ಮಾಡಿ ತೋರಿಸ್ತೀನಿ. ಮತ್ತು ಮದುವೆ ಫಂಕ್ಷನ್ಸ್, ಪಾರ್ಟಿ, ಮಾಮೂಲಿ ಸಿಂಪಲ್ ಫಂಕ್ಷನ್ಸ್, ಯಾವುದೇ ರೀತಿ ಹೇರ್ ಸ್ಟೈಲ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇರ್ ಸ್ಟೈಲ್ ಮಾಡಿಸಿ ತೋರಿಸ್ತೀನಿ ನಿಮಗೆ. ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು, ನಿಮ್ಗೆ ಯೂಸ್ ಆಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಮಾಡಿ ತೋರಿಸ್ತೀನಿ ಹೇರ್ ಸ್ಟೈಲ್ಸ್ನ. Thank you. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೂ ತುಂಬಾ ಇಷ್ಟ ಹೇರ್ ಸ್ಟೈಲ್ಸ್ ಎಲ್ಲ ಮಾಡೋದಕ್ಕೆ, ಹಾಗಾಗಿ ಈ ಥರ ರೀಕ್ರಿಯೇಟ್ ಮಾಡೋದಕ್ಕೂ ತುಂಬಾ ಇಷ್ಟ. ಅದಕ್ಕೆ ನಾನು ಅನುಷಾ ರೈ ಅವ್ರದ್ದು ಹೇರ್ ಸ್ಟೈಲ್ ತಗೊಂಡು ರೀಕ್ರಿಯೇಟ್ ಮಾಡಿದ್ದೀನಿ. ಫೈನಲ್ ಲುಕ್ ಇದು ಈ ಥರ ಇದೆ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. Thank you. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ. Thank you all.